ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ದಿನಾಂಕ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ರಾಜ್ಯಾದ್ಯಂತ ಏಕಕಾಲದಲ್ಲಿ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಕಾರ್ಯಕ್ರಮ.
ಹಾಂ ಸರ್. ಹಾಂ.
ಉದ್ದೇಶ ಏನಂತ ಹೇಳಿದ್ರೆ,
కాదా?
ಜಮೀನು ಜಮೀನುಗಳು
వస్తాను వస్తాను వస్తాను.
ಜಮೀನು ಮಂಜೂರಾತಿ ಮತ್ತು ಮಂಜೂರಾತಿ ಆಗಿರ್ತಕ್ಕಂಥ ಜಮೀನುಗಳಿಗೆ ಹಕ್ಕುಪತ್ರ ಕೊಡದೆ, ಮತ್ತು ಹಕ್ಕುಪತ್ರ ಕೊಟ್ಟರು ಸಹ ಅದಕ್ಕೆ ಖಾತೆ ಮಾ ಖಾತೆ ಇದಕ್ಕೆ ವಿಳಂಬ ವಿಳಂಬ ಮಾಡ್ತಾರೆ ಮತ್ತು ಅನೇಕ ಗ್ರಾಮಗಳಲ್ಲಿ ಸ್ಮಶಾನಗಳಿಲ್ಲ, ಅನೇಕ ಗ್ರಾಮಗಳಲ್ಲಿ ದಲಿತರಿಗೆ ನಿವೇಶನಗಳಿಲ್ಲದೆ ಊರು ಬಿಟ್ಟು ಊರಿಗೆ ಹೋಗುವಂಥ ಸ್ಥಿತಿ ಏರ್ಪಾಟಾಗಿದೆ.
ಮೀಟಿಂಗ್ ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಐದು ನಿಮಿಷ వస్తాను. ಹ್ಞೂ.
ಆ ಕಾರಣದಿಂದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ಶಂಕರ್ ಅವರ ಸಂಘಟನೆ ರಾಜ್ಯಾದ್ಯಂತ ಏಕಕಾಲದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಕಚೇರಿಗಳ ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ಒಂದೇ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ನಾವು ತಾಲೂಕಿನಲ್ಲಿ ನಮ್ಮ ಇಲ್ಲಿನ ಸಂಚಾಲಕರಾದಂತಹ ಗೋಪಸಂದ್ರ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮ ಕಾರ್ಯಕರ್ತರ ಜೊತೆಗೂಡಿ ಹದಿನೆಂಟನೇ ತಾರೀಕು ಒಂದು ಕಾರ್ಯಕ್ರಮವನ್ನು ತಾಲೂಕು ಕಚೇರಿ ಮುಂದೆ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಎಲ್ಲ ದಲಿತ ಬಂಧುಗಳು ಮತ್ತು ಸಂಘಟನೆಯ ಎಲ್ಲ ಕಾರ್ಯಕರ್ತರು, ಹೋರಾಟಗಾರರು, ನಿವೇಶನ ಇಲ್ಲದೆ ಇರ್ತಕ್ಕಂಥವ್ರು, ಜಮೀನು ಜಮೀನು ಇಲ್ಲದೆ ಇರ್ತಕ್ಕಂಥವ್ರು ಮತ್ತು ಜಮೀನು ಇದ್ದರೂ ಸಹ ಅದಕ್ಕೆ ಖಾತೆ ಆಗದೆ ಗ್ರಾಮಗಳಲ್ಲಿ ಅನೇಕ ವಿಧವಾದಂತಹ ಸಮಸ್ಯೆಗಳಿಗೆ ಸಮಸ್ಯೆಗಳು ಸಿಕ್ಕಾಕೊಂಡವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ತಮ್ಮ ಮಾಧ್ಯಮದ ಮೂಲಕ ಎಲ್ಲ ಜನರಿಗೂ ಕೂಡ ನಾವು ಕರೆ ಕೊಡ್ತಾ ಇದ್ದೀವಿ. ಕೇವಲ ಸ್ಯಾಂಪಲ್, ಬೇರೆ ಸಮಸ್ಯೆಗಳು ಅದಕ್ಕೆ ಒಂದು ಗಡುವು ಕೊಡ್ತೀವಿ. ಆ ಗಡುವು ತೀರೋಗ್ಬಿಟ್ರೆ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ತೀವ್ರವಾಗಿ ಹೋರಾಟಗಳು ಮಾಡೋ ಮುಖಾಂತರ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕಂತ ನಾವು ಪ್ರಯತ್ನ ಮಾಡ್ಕೊಂಡಿರ್ತಕ್ಕಂಥ ಮಾತನ್ನು ಹೇಳೋಕೆ ಇಷ್ಟಪಡ್ತೀವಿ. ಹಾಗಾಗಿ ಎಲ್ಲ ತಾಲೂಕು ಇರ್ತಕ್ಕಂಥ ಎಲ್ಲ ಜನ ದಲಿತ ಹೋರಾಟಗಾರರು, ನಮ್ಮ ಸಂಘಟನೆಯ ಕಾರ್ಯಕರ್ತರು, ಗ್ರಾಮ ಶಾಖೆಗಳಿಂದ ಹಿಡಿದು ಹೋಬಳಿ ಶಾಖೆ, ತಾಲೂಕು ಮಟ್ಟದ ಎಲ್ಲ ಕಾರ್ಯಕರ್ತರು ಸೇರಿ ವಿದ್ಯಾರ್ಥಿಗಳು, ಮಹಿಳೆಯರು, ಅನೇಕ ಮಂದಿ ಪಾಲ್ಗೊಳ್ಳುವ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದ್ರಿಂದ ಮನವಿ ಮಾಡ್ತೇವೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದ ಮಾವಳ್ಳಿ ಸಿದ್ದರ ಸಿದ್ದರಣ್ಣವರ ಅಧಿಸೂಚನೆಯ ಮೇರೆಗೆ ರಾಜ್ಯಾದ್ಯಂತ ಆರು ಅಲ್ಲ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಎಲ್ಲಾ ಕೇಂದ್ರ ಕಚೇರಿಗಳಲ್ಲಿ ದಲಿತರ ಭೂಮಿ ಮತ್ತು ವಸತಿ ಸರ್ಕಾರ ಕೊಡ್- ಕೊಡಿಸ್ಕೊಡ್ಬೇಕೆಂದು ಮತ್ತು ಇತರೆ ವಿಷಯಗಳು ಅಂದ್ರೆ ಸಾಗುವಳಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಹಾಕೊಂಡಿರುವ ದಲಿತರಿಗೆ ಫಸ್ಟ್ ಪ್ರಥಮ ಪ್ರಾತಿ ಪ್ರಾತಿನಿಧ್ಯ ಕೊಡಬೇಕು. ಮತ್ತೆ ಸಾಗುವಳಿ ವಿತರಣೆ ಆಗಿರುವುದು ಖಾತೆ ಈ ಕೂಡ ಖಾತೆ ಖಾತೆಗಳು ಮಾಡಬೇಕು. ಮತ್ತೆ ಪೌತಿ ವಾರಸು ಖಾತೆಗಳಿಗೆ ಲಂಚ ಬೇಡಿಕೆ, ಮತ್ತೆ ಅಲ್ಲಿ ತಾಲೂಕು ಆಫೀಸಲ್ಲಿ ಅಭಿಲೇಖಾಲಯದಲ್ಲಿ ಚಲನ್ ದುರಂತ, ಸರ್ವೆ ಆಫೀಸಲ್ಲಿ ಚಲನ್ ದುರಂತ ಈ ತರ. ಮತ್ತೆ ಇದೇ ನಮ್ಮ ತಾಲೂಕಲ್ಲಿ ಯಲವಳ್ಳಿ ಗ್ರಾಮದ ಸರ್ಕಾರಿ ಬೀಳು ಇಪ್ಪತ್ತೊಂದು ಗುಂಟೆ ಜಮೀನಲ್ಲಿ ಸುಮಾರು ವರ್ಷಗಳಿಂದ ಅಲ್ಲಿನ ಯಲವಳ್ಳಿ ರೈತರು ದಲಿತರು ನಿವೇಶನಕ್ಕೆ ಅರ್ಜಿ ಹಾಕೊಂಡಿದ್ರು ಕೂಡ ಅದ್ರ ಬಗ್ಗೆ ಕಿಂಚಿತ್ತು ಗಮನ ಕೊಡದೆ ಇಲ್ಲಿನ ಅಧಿಕಾರಿಗಳು ಆ, ನಿರ್ಲಕ್ಷ್ಯ ನಿರ್ಲಕ್ಷ್ಯ ಧೋರಣೆ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಪಿ ಟಿ ಸಿ ಎಲ್ ಕಾಯ್ದೆ ಪಿ ಟಿ ಸಿ ಎಲ್ ಕಾಯ್ದೆ ರಾಜ್ಯ ಸರ್ಕಾರ ಅನುಮೋದನೆ ಮಾಡಿದ್ರು ಇಲ್ಲಿನ ಅಧಿಕಾರಿಗಳು ಅದನ್ನು ಜಾರಿಗೊಳಿಸ್ತಾ ಇಲ್ಲ. ಈ ಅಧಿಕಾರಿಗಳ ನಿರ್ಲಕ್ಷ್ಯ. ಮತ್ತೆ ಅದೇ ರೀತಿ ನಮ್ಮ ಮುನ್ ಮುನ್ಚೌಡಪ್ಪನವ್ರದ್ದು ಅಲ್ಲಿ ಮುಡಿನೂರು ಮುನ್ನೂರ ಎಪ್ಪತ್ತೆಂಟು, ಮುನ್ನೂರ ಎಪ್ಪತ್ತೊಂಬತ್ತು, ನೂರ ಮೂವತ್ತೈದು ಸರ್ವೆ ನಂಬರ್ ಜಮೀನುಗಳಲ್ಲಿ ಸುಮಾರು ಮೂವತ್ತು ನಲವತ್ತು ನಲವತ್ತು ವರ್ಷ ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿದ್ದು ಮಾವಿನ ಗಿಡ ಬೆಳೆಸ್ಕೊಂಡು ಇದ್ರೂ ಸಹ ಅರ್ಜಿಗಳು ಹಾಕೊಂಡಿದ್ದಾರೆ, ಫಿಫ್ಟಿ ಫಿಫ್ಟಿ ತ್ರೀ ಹಾಕೊಂಡಿದ್ದಾರೆ, ಮತ್ತೆ ಸಾಗು ಮಾಡ್ತಾ ಇದ್ದಾರೆ, ಸರ್ವೆ ಆಗಿದೆ, ಎಲ್ಲ ಆಗಿದ್ರು ಕೂಡ ಈ ಸರ್ಕಾರ ಮತ್ತೆ ಇಲ್ಲಿನ ತಾಲೂಕು ದಂಡಾಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ. ಅದಕ್ಕೆ ಶೀಘ್ರವಾಗಿ ಅವರಿಗೆ ಆ ಸಾಗುವಳಿ ಚೀಟಿ ವಿತರಣೆ ಮಾಡಬೇಕು, ಸ್ಥಳ ಪರಿಶೀಲನೆ ಮಾಡಿ ಸಾಗುವಳಿ ವಿತರಣೆ ಮಾಡಬೇಕು ಎಂದು ನಾವು ಹದಿನೆಂಟನೇ ತಾರೀಕು ರಾಜ್ಯಾದ್ಯಂತ ತಾಲೂಕು ಕೇಂದ್ರಗಳಲ್ಲಿ ಈ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದು, ಮತ್ತೆ ಇತರೆ ವಿಷಯಗಳಲ್ಲಿ ಎಲ್ಲಾ ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ದಲಿತರಿಗೆ ಸ್ಮಶಾನ ಇಲ್ಲ, ಸ್ಮಶಾನಕ್ಕೆ ದಾರಿ ಇಲ್ಲ, ದಾರಿಗಳು ಮಾಡ್ಕೊಡ್ಬೇಕು, ಮತ್ತೆ ಕೆರೆ ಒತ್ತುವರಿ ತೆರವುಗೊಳಿಸ್ಬೇಕು, ದಲಿತರ ಸ್ಮಶಾನಗಳು ಒತ್ತುವರಿ ತೆರವುಗೊಳಿಸ್ಬೇಕು ಎಂದು ಈ ಮಾಧ್ಯಮದ ಮುಖ ಮುಖೇನ ಸರ್ಕಾರಕ್ಕೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿ, ಮಾನ್ಯ ತಾಲೂಕು ದಂಡಾಧಿಕಾರಿ ಗಮನಕ್ಕೆ ತರ್ತಾ ಇದ್ದೀವಿ. ಜೈ ಭೀಮ್.
ಜಮ್ನಳ್ಳಿ ಶ್ರೀನಿವಾಸ್ ಅಂತೇಳಿ ನಮ್ಮ ಗೋಮಾಲದಲ್ಲಿ ಜಮ್ನಳ್ಳಿ ಗೋಮಾಲ ತುಂಬ ಸರ್ವೆ ನಂಬರ್ ನೂರ ಮೂರನ್ನು ಅಕ್ರಮವಾಗಿ ವಶಪಡಿಸ್ಕೊಂಡಿರ್ತಾರೆ ಮುಸ್ಲಿಮ್ಸರು ಒಬ್ಬರು ಅಂತ ಹೇಳ್ಬಿಟ್ಟು ಅವರು. ದಯವಿಟ್ಟು ಅದನ್ನು ನಮ್ಮ ಜಮ್ನಳ್ಳಿ ಗ್ರಾಮಕ್ಕೆ ಕೊಡ್ಬೇಕಂತೇಳಿ ಸರ್ವೆ ನಂಬರ್ ಆರು ಇನ್ನು ಬನ್ನಿ, ಅದರಲ್ಲಿರೋ ಖಾಲಿ ನಾಲ್ಕು ಎಕರೆ ಮಾತ್ರ ಬರೋದು, ಮಿಕ್ಕಿದೆಲ್ಲ ಜಮ್ನಳ್ಳಿ ಜಮ್ನಳ್ಳಿ ಗ್ರಾಮಕ್ಕೆ ಸೇರುವಂತ ಜಾಗ ಆಗಿದ್ದು ಅದನ್ನು ತೆರವುಗೊಳಿಸ್ಬೇಕಂತೇಳಿ ನಮ್ಮ ಜಮ್ನಳ್ಳಿ ಜಮ್ನಳ್ಳಿ ಶಾಲೆಯಲ್ಲಿ ಶಾಲೆಗೆ ಸಹ ಒಂದು ಇದು ಆವರಣ ಇರುವುದಿಲ್ಲ, ಮನೆ ಕಟ್ಟಲು ಜಾಗಗಳಿಲ್ಲ.
ಭೂ ಮಾಲೀಕರು ಅಕ್ರಮ ಒತ್ತುವರಿ.
ದಯವಿಟ್ಟು ಅದು ತೆರವು ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ತಹಸೀಲ್ದಾರ್ ಬೇಡ್ಕೊಳ್ತಾರೆ.